ಈ ಒಂದು ಕುಟುಂಬದ ಸದಸ್ಯರ ನಡುವೆ ನಡೆಯುವಂಥ ಒಂದು ಪಾಲನ್ನು ಮಾತ್ರ ನಾವು Partition Deed ಅಂತ ಹೇಳ್ತೀವಿ. ಮತ್ತು ಅವರಿಗೆ ಇದರಲ್ಲಿ ಹಕ್ಕಿರಬೇಕು. ಹಕ್ಕಿಲ್ಲ ಅಂತಂದರೆ ನೀವು ಪಾಲುದಾರಿಕೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಈ ಒಂದು Partition Deed ಅಂದರೆ ಏನಿರುತ್ತೆ, ಹೇಗಿರುತ್ತೆ ಅಂತಂದರೆ, ಮೊದಲನೇದಾಗಿ ಆ ಸಂಪೂರ್ಣ ಕುಟುಂಬದ ಸದಸ್ಯರು ಅಥವಾ ಪಾಲುದಾರಿಕೆ ಯಾರು ಸದಸ್ಯರಿರ್ತಾರೆ ಅವರ ವಿವರಗಳಿರಬೇಕು. ಎರಡನೇದಾಗಿ ಇವರ ಸಂಬಂಧ ಹೇಗಿದೆ ಮತ್ತು ಇವರಿಗೆ ಹೇಗೆ ಈ ಹಕ್ಕು ಬರುತ್ತೆ ಅನ್ನೋದನ್ನು ನಾವು ಬಹಳ ಡೀಟೇಲ್ ಆಗಿ ಅದನ್ನು ವಿವರಿಸಬೇಕಾಗುತ್ತೆ. ಮತ್ತು ಮೂರನೇದಾಗಿ ಯಾವ ಯಾವ ಆಸ್ತಿಗಳು ಈ ಒಂದು ಪತ್ರಕ್ಕೆ ಒಳಪಡುತ್ತೆ ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ಯಾಕೆ ಅಂತಂದರೆ ಈ ಒಟ್ಟು ಕುಟುಂಬದಲ್ಲಿ ಕೂಡ ಸ್ವಯಾರ್ಜಿತವಾಗಿ ಇಂಡಿವಿಜುವಲ್ ಆಗಿ ಯಾವುದಾದ್ರೂ ಅವರು ಆಸ್ತಿಯನ್ನು ಮಾಡಿದರೆ ಅದು ಒಟ್ಟು ಕುಟುಂಬದ ಆಸ್ತಿ ಆಗಿಲ್ಲ ಅಂತಂದಾಗ ಅದನ್ನು ನಾವು ಇಲ್ಲಿ ಪಾರ್ಟಿಷನ್ ಡೀಡ್ಗೆ ತರೋದಕ್ಕಾಗೋದಿಲ್ಲ.